Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಏನು ಆಲ್ರೆಡಿ ಇವಾಗ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸುಮಾರು ಐದು ವರ್ಷ ಅಥವಾ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರಿಗೆ ಕೆಲವೊಂದು ಜಾಬ್ ಏನದು ವೇಕೆನ್ಸಿ ಅಧಿಸೂಚನೆಯನ್ನು ಹೊರಡಿಸ್ತಾ ಇದ್ದಾರೆ, ನೋಟಿಫಿಕೇಷನನ್ನು. ಸೊ ಸ್ಪೆಸಿಫೈಡ್ ಪೋಸ್ಟ್ ಅಂತ ಇರುತ್ತೆ ಇದರಲ್ಲಿ. ಓಕೆ, ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ, ಏನು ಶಾಲಾ ಶಿಕ್ಷಣ ಇಲಾಖೆಯ ರಾಜ್ಯದಲ್ಲಿ ಶಾಲಾ ವಯೋಮಾನದ ಮಕ್ಕಳ ಸಾರ್ವತ್ರಿಕ ದಾಖಲಾತಿ, ಏನು ಒಂದು ದಾಖಲಾತಿ ಆಗ್ತಿದ್ದಾರೆ, ಹಾಜರಾತಿ, ಶಾಲೆಯ ಉಳಿಕೆ ಉಳಿಯುವಿಕೆ ಇವೆಲ್ಲವನ್ನು ಪೂರ್ಣಗೊಳಿಸೋದಲ್ಲದೆ ಶಾಲೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಕ್ರಮ ಕೈಗೊಳ್ಳುತ್ತಿದೆ. ಹಾಗಾಗಿ ಇವಾಗ ವೇಕೆನ್ಸಿ ಸೊ ಜಾಬನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಪ್ರೋ ಪೋರ್ಟ್ಫೋಲಿಯೋನ. ಸೊ ಇದಕ್ಕಾಗಿ ಹಲವಾರು ಪ್ರೋತ್ಸಾಹಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಈ ರೀತಿ ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸುವಲ್ಲಿ ಅನುಷ್ಠಾನ, ಮೇಲ್ವಿ ಸೂಪರ್ವಿಷನ್, ಮೇಲ್ವಿಚಾರಣೆ ಮತ್ತು ಉಸ್ತುವಾರಿ ಹಾಗೂ ಮಾರ್ಗದರ್ಶನ ಗೈಡೆನ್ಸ್ ಅತಿ ಮುಖ್ಯವೆಂಬುದನ್ನು ಮನಗಣಲಾಗಿರುತ್ತದೆ. ಸೊ ಬರೀ ಪಾಠ ಮಾಡೋದು ಅಷ್ಟೇ ಅಲ್ಲ, ಅದ್ರದ್ದು ಮೇಲೆ ಇರತಕ್ಕಂಥ ಉಸ್ತುವಾರಿ ಮತ್ತು ಗೈಡೆನ್ಸ್ ಬೇಕಾಗಿರುತ್ತೆ ಶಿಕ್ಷಕರಿಗೆ. ಅಂತಹ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಲು ಶೈಕ್ಷಣಿಕ ಉಸ್ತುವಾರಿ ಅಧಿಕಾರಿ ಸಿಬ್ಬಂದಿ ನೇಮಕದ ಅವಶ್ಯಕತೆ ಇರುತ್ತದೆ. ಸೊ ಇದನ್ನೆಲ್ಲ ನೋಡ್ಕೊಳೋದಕ್ಕೆ ಕೆಲವು ಅಬ್ ಅಧಿಕಾರಿಗಳು, ಸಿಬ್ಬಂದಿಗಳು ಬೇಕಾಗಿರುತ್ತೆ. ಸೊ ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಇಂತಹ ಇಲಾಖಾ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮೂಲಕ, ಸೊ ರಿಟನ್ ಎಕ್ಸಾಮ್ ಇರುತ್ತೆ. ಅರ್ಹ ಅಂದರೆ ಎಲಿಜಿಬಲ್ ಸರ್ಕಾರಿ ಅರ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಾಲಾ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರ ತತ್ಸಮಾನ ವೃಂದದ ಶಿಕ್ಷಕರು ಅಧಿಕಾರಿಗಳನ್ನು ಆಯ್ಕೆ ಮಾಡಿ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಸ್ಪೆಸಿಫೈಡ್ ಪೋಸ್ಟ್ ನಿಯೋಜಿಸಲು ಏನು ಕಾಲ್ ಮಾಡಿದ್ದಾರೆ. ಸೊ ಕಾರ್ಯಾವಧಿ ಗರಿಷ್ಠ ಅವಧಿ ಐದು ವರ್ಷ ಆಗಿರುತ್ತೆ. ಇದು ಮ್ಯಾಕ್ಸಿಮಮ್ ಈ ಒಂದು ಪೋಸ್ಟಿಂದು ಐದು ವರ್ಷ ಆಗಿರುತ್ತೆ. ಸೊ ಈ ಐದು ವರ್ಷ ಪೂರ್ಣಗೊಳಿಸಿದ ನಂತರ ವರ್ಗಾವಣೆ ನಿಯಮಾನುಸಾರ ಶಾಲೆಗಳಿಗೆ ಕೌನ್ಸ್ಲಿಂಗ್ ಮೂಲಕ ಸ್ಥಳ ನಿಯುಕ್ತಿಗೊಳಿಸಲಾಗುವುದು. ಸೊ ಮತ್ತೆ ಟೀಚಿಂಗ್ ಪ್ರೊಫೆಷನಿಗೆ ಬರಬೇಕಾಗುತ್ತೆ after five years, that is clear. ಅದನ್ನು ಏನದು ವರ್ಗಾವಣೆ ನಿಯಮಾನುಸಾರನೇ ಮಾಡ್ತಾರೆ, ಓಕೆನಾ. ಸೊ ಹುದ್ದೆಗಳ ವಿವರ ಏನಿದೆ, ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರು ಏನು ಪ್ರೈಮರಿ ಸ್ಕೂಲ್ ಅಸಿಸ್ಟೆಂಟ್ ಮಾಸ್ಟರ್ಗೆ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳಂತ ಕರಿತೀವಿ, ಕ್ಲಸ್ಟರ್ದು ರಿಸೋರ್ಸ್ ಪರ್ಸನ್, ಓಕೆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಓಕೆ, ಫೀಲ್ಡ್ ರಿಸೋರ್ಸ್ ಪರ್ಸನ್, ತಾಂತ್ರಿಕ ಸಹಾಯಕರು, ಟೆಕ್ನಿಕಲ್ ಅಸಿಸ್ಟೆನ್ಸ್ ಪ್ರಾಥಮಿಕ. ಸೊ ಇವಿಷ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಬರ್ತವೆ, ಓಕೆನಾ. ನೆಕ್ಸ್ಟ್ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಪದವಿ ಇದರ ರೇತರ ಅಂದರೆ ಪದವಿ ಯಾರ್ದಿಲ್ಲ ಆ ಮುಖ್ಯ ಶಿಕ್ಷಕರಿಗೆ ಶಿಕ್ಷಣ ಸಂಯೋಜಕರು ಅಂತ ಒಂದು ಹುದ್ದೆಯನ್ನು ತೋರಿಸ್ತಾ ಇದ್ದಾರೆ. ಪ್ರೌಢಶಾಲಾ ಸಹ ಶಿಕ್ಷಕರು ಏನು ಹೈಸ್ಕೂಲ್ಗೆ ಅದಕ್ಕೂ ರಿಸೋರ್ಸ್ ಪರ್ಸನ್ ಅಂತ ಹೇಳಿ ತೋರಿಸ್ತಿದ್ದಾರೆ. ಓಕೆ, ಎಜುಕೇಷನ್ ಕೋಆರ್ಡಿನೇಟರ್ ಥರ ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಥರ. ಓಕೆ, ಸೊ ಈ ಥರ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೂ ತೋರಿಸ್ತಾ ಇದ್ದಾರೆ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ. ಓಕೆ, ಸೊ ವಿಷಯ ಪರಿವೀಕ್ಷಕರು, ಓಕೆ, ಮತ್ತು ಸಹಾಯಕ ನಿರ್ದೇಶಕರು, ಅಸಿಸ್ಟೆಂಟ್ ಡೈರೆಕ್ಟರ್, ಮಧ್ಯಾಹ್ನದ ಉಪಹಾರ ಯೋಜನೆ. ಓಕೆ, ಸೊ ಈ ಥರ ಎಲ್ಲ ಹೊಸ ಹೊಸ ಶಿಕ್ಷಣದ ಜೊತೆಗೆ ಇವೆಲ್ಲ ಇರಬೇಕು. ಇವಾಗ ಆಲ್ರೆಡಿ ಹೆಡ್ ಮಾಸ್ಟರ್ ಆಗಿರ್ತಾರೆ ಅವರು. ಸೊ ಅವರಿಗೆ ಪಾಠ ಮಾಡೋದು ಅಷ್ಟು ಇವಾಗ ಒಂದು ಸ್ವಲ್ಪ ಬ್ರೇಕ್ ಏನಾರು ತೊಗೊಂಡು ಹೋಗಿದ್ರೆ ಸೊ ಅವರು ಈ ಥರ ಒಂದು ಪೋರ್ಟ್ ಈ ಥರ ಒಂದು ಹುದ್ದೆಗಳಿಗೆ ಹೋಗಿ ಬೇರೆಯವರಿಗೆ ಅನುಕೂಲವನ್ನು ಮಾಡ್ಕೊಳ್ಬೋದು. ಮತ್ತು ಒಂದು ನೆನಪಿರಲಿ, ಐದು ವರ್ಷ ಅಷ್ಟೇ ಇರುತ್ತೆ ಇದು. ಐದು ವರ್ಷ ಆದಮೇಲೆ ವಾಪಸ್ಸು ಪಾಠ ಮಾಡೋ ವೃತ್ತಿಗೆ ಬರುತ್ತೆ. ಓಕೆನಾ? ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಏನಾಗಿರುತ್ತೆ, ಐವತ್ತೈದು ವರ್ಷ ಮೀರಿರಬಾರ್ದು ಅಂತ ಇದೆ. ಓಕೆ, ವಿಷಯ ಪರಿವೀಕ್ಷಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ಆಯಾ ವಿಷಯದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಕನಿಷ್ಠ ಹತ್ತು ವರ್ಷಗಳಿಗೆ ಕಡಿಮೆ ಹತ್ತು ವರ್ಷ ಇರಬೇಕು ಎಕ್ಸ್ಪೀರಿಯನ್ಸು. ಅಭ್ಯರ್ಥಿಯು ಪ್ರಸ್ತುತ ಹುದ್ದೆ ಮತ್ತು ಸ್ಥಳದಲ್ಲಿ ಕನಿಷ್ಠ ಮೂರು ವರ್ಷಗಳ ಸೇವೆಯನ್ನು ಪೂರೈಸಬೇಕು. ಏನು ಇದ್ದಾರೆ ಆಲ್ರೆಡಿ ಅಲ್ಲಿ ಮೂರು ವರ್ಷ ಇರಬೇಕು. ಓಕೆ, ಸೊ ಈ ಹಿಂದೆ ನಿರ್ವ ನಿರ್ದಿಷ್ಟಪಡಿಸಿದ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಿ ಶಾಲೆಗೆ ಹಿಮ್ಮುಖ ವರ್ಗಾವಣೆಗೊಂಡು ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು ಕನಿಷ್ಠ ಐದು ವರ್ಷ ಇರಬೇಕು ಅಂತ ಈ ಥರ ಬಹಳ ಒಂದು ಪಾಯಿಂಟ್ಸ್ಗಳಿದ್ದಾವೆ ಇವು. ಓಕೆ, ಸೊ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರುತ್ತದೆ ಅಂತ ಇದೆ. ಓಕೆ, ಸೊ ನೀವು ಯಾರೆಲ್ಲ ಐದು ವರ್ಷ ಮತ್ತು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದ್ದೀರಿ ಆಲ್ರೆಡಿ, ಇದು ಟೀಚರ್ಸ್ ಯಾರು ಆಗಿದ್ದಾರೆ ಅವರಿಗೆ, ಈಗ ಹೊಸದಾಗಿ ಅಪಾಯಿಂಟ್ ಆಗಿರೋ ಟೀಚರ್ಸ್ಗೆ ಇದು ಯಾವುದೇ ರೀತಿಯಿಂದ ಅಪ್ಲೈ ಆಗೋದಿಲ್ಲ. ಓಕೆನಾ? ಪ್ರ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಆಲ್ರೆಡಿ ಐದು ವರ್ಷ ಹತ್ತು ವರ್ಷ ವರ್ಕ್ ಮಾಡ್ತಾ ಇದ್ದೀರಿ. ಸೊ ಅವರಿಗೆ ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇದನ್ನು ತಾವು ಓದ್ಕೋಬಹುದು. ಓಕೆ, ಸೊ ಲಿಖಿತ ಪರೀಕ್ಷೆ ಎಂಬತ್ತೈದು ಮಾರ್ಕ್ಸ್ ಇರುತ್ತೆ. ಪೇಪರ್ ಒನ್ನು ಪೇಪರ್ ಟು ಎಂಬತ್ತೈದು ಇರುತ್ತೆ. ಅಭ್ಯರ್ಥಿಗಳ ಹೆಚ್ಚಿನ ವಿದ್ಯಾರ್ಹತೆ ಏನಾದರೂ ಅವರು ಇನ್ನೂ ಹೆಚ್ಚಿಗೆ ಓದ್ಕೊಂಡಿದ್ದರೆ like M S C P H D, so ಅದಕ್ಕೆ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ. ಸೇವಾ ಅನುಭವಕ್ಕೆ ಹತ್ತು ಮಾರ್ಕ್ಸ್ ಇರುತ್ತೆ. ಸೊ ಏನಾದರೂ ನೀವು ಎಮ್ ಎಸ್ ಸಿ ಮಾಡಿಕೊಂಡು ಸೇವಾ ಅನುಭವ ಐದು ವರ್ಷ ಇದ್ದರೆ ನಿಮಗೆ ಮೂವತ್ತು ಅಂಕ ಸಿಕ್ಕಂಗೆ ಇಲ್ಲಿ ಎರಡು ನೂರಲ್ಲಿ. ಇನ್ನು ಮಿಕ್ಕಿದ್ದು ನೀವು ಪೇಪರ್ ಒನ್ ಪೇಪರ್ ಟೂ ಅಲ್ಲಿ ಎಷ್ಟು ಮಾರ್ಕ್ಸ್ ತೊಗೊತೀರಾ ಅದ್ರದ್ದು ಮೇಲೆ ಹೋಗುತ್ತೆ. ಓಕೆನಾ? ಸೊ ಪ್ರಾಥಮಿಕ ಶಿಕ್ಷಕರ ತತ್ಸಮಾನ ಶ್ರೇಣಿ ಪದವಿ B S C B Ed ನಾಲ್ಕು ಅಂಕ, ಎಮ್ ಎಸ್ ಸಿ ನಾಲ್ಕು, ಎಮ್ ಫಿಲ್ ಮೂರು, ಗಣಕಯಂತ್ರ ಐದು. ಸೊ ಈ ಥರ ಪ್ರೌಢಶಾಲೆಗೊಂದು ಕೊಟ್ಟಿದ್ದಾರೆ, ಸೇವಾ ಅನುಭವಕ್ಕೆ ಕೊಟ್ಟಿದ್ದಾರೆ. ಓಕೆ, ಸೊ ಇನ್ ಡೀಟೇಲ್ ಆಗಿದೆ, ತಾವು ನೋಡ್ಕೋಬಹುದು. ವೇಳಾಪಟ್ಟಿ ಹುದ್ದೆಗಳಿಗೆ ಅಧಿಕೃತ ಜ್ಞಾಪನ ಹೊರಡಿಸುವುದು ಹದಿನಾರು ಹನ್ನೆರಡು. ಓಕೆ, ಸೊ ಇಲ್ಲಿ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರಿಗೆ ಲಿಖಿತ ಪರೀಕ್ಷೆ ನಾಲ್ಕನೇ ತಾರೀಕು ಫೆಬ್ರವರಿ ಇರುತ್ತೆ. ಓಕೆ, ಸೊ ಇನ್ ಡೀಟೇಲ್ ಆಗಿರುತ್ತೆ ನೋಡಿ, ನೋಡ್ಕೊಳ್ರಿ. ಲಿಖಿತ ಪರೀಕ್ಷೆ ಟು ಫೋರ್ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ವೃಂದ ನಾಲ್ಕು February. Okay, so in detail ಆಗಿ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ಸೇವೆಯಲ್ಲಿ ಯಾರು ಇದ್ದೀರಿ ಅವರಿಗೆ ಇದು ಬಹಳ ಉಪಯೋಗ ಆಗಬಹುದು. ಓಕೆ, ಇಷ್ಟ ಆಗಿತ್ತು ಇವತ್ತಿನ ಮಾಹಿತಿ. ಮತ್ತೆ ಒಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳೊಂದಿಗೆ ಮತ್ತೆ ಒಂದು ಮಾಹಿತಿ ಸಿಕ್ಕರೆ ಆ ವಿಡಿಯೋ ಜೊತೆಗೆ ಬರ್ತೀನಿ. Take care. Stay tuned to Mahithi Duniya YouTube channel. Click on the bell icon for the latest notifications. Thank you.